ಕೊಳ್ಳೇಗಾಲ ತಾಲೂಕಿನ ಗ್ರಾಮಗಳಾದ ಟಗರಪುರ ಮತ್ತು ಕುಂತೂರು ಗ್ರಾಮ ಪಂಚಾಯಿತಿಗಳಲ್ಲಿ ಕೂಸಿನ ಮನೆ ಉದ್ಘಾಟನೆ ಕಾರ್ಯಕ್ರಮ. ಕ್ಷೇತ್ರದ ಶಾಸಕ ಎ ಆರ್ ಕೃಷ್ಣಮೂರ್ತಿ ಅವರು ಕೂಸಿನ ಮನೆ ಉದ್ಘಾಟಿಸಿ ಮಾತನಾಡಿ, ಘನ ಸರ್ಕಾರವು ಗ್ರಾಮ ಪಂಚಾಯಿತಿಗಳಲ್ಲಿ ನರೇಗಾ ಯೋಜನೆಯಡಿ ಕೂಲಿ ಕೆಲಸ ಮಾಡುವ ತಾಯಂದಿರ ಮನದಲ್ಲಿಟ್ಟುಕೊಂಡು ಈಗ ತಾನೇ ಜನಿಸಿದ ಮಗುವಿನಿಂದ ಮೂರು ವರ್ಷದ ಒಳಗಿನ ಮಗುವನ್ನು ಪಾಲನೆ ಪೋಷಣೆಗಾಗಿ ತೆರೆದಿರುವ ಕೂಸಿನ ಮನೆ ಇದಾಗಿದೆ. ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬಗಳಿಗೆ ಈ ಯೋಜನೆ ಪೂರಕವಾಗಿದ್ದು, ತಾಯಂದಿರಿಗೆ ಸಂಸಾರ ನಿರ್ವಹಿಸಲು ತೊಂದರೆಯಾಗಬಾರದೆಂದು ಮನದಲ್ಲಿಟ್ಟುಕೊಂಡು ಮೂರು ವರ್ಷ ಒಳಗಿನ ಮಕ್ಕಳನ್ನು ಕೂಸಿನ ಮನೆಗೆ ಬಿಡುವುದರ ಮುಖಾಂತರ ತಾವು ಕೆಲಸ ನಿರ್ವಹಿಸಬಹುದಾಗಿದೆ. ಕೊಳ್ಳೇಗಾಲ ತಾಲೂಕಿನ ಹದಿನಾರು ಗ್ರಾಮ ಪಂಚಾಯಿತಿಗಳಲ್ಲಿ ಹದಿನಾರು ಗ್ರಾಮ ಪಂಚಾಯಿತಿಗಳಲ್ಲೂ ಕೂಸಿನ ಮನೆ ನಿರ್ಮಾಣವಾಗಿದ್ದು ಬಹಳ ಸಂತಸ ಎಂದರು. ಕೂಸಿನ ಮನೆಯ ಮಕ್ಕಳು ಪೋಷಣೆಗಾಗಿ ನಿಯೋಜಿಸಿರುವ ವ್ಯಕ್ತಿಗಳಿಗೆ ದಿನಕ್ಕೆ ಮುನ್ನೂರ ಹದಿನಾರು ರು ನೀಡಲಾಗುವುದೆಂದು ತಿಳಿಸಿದರು.
ಸುಮಾರು ತೊಂಬತ್ತು ಕೂಸಿನ ಮನೆಗೆ ಅವಕಾಶ ಇದೆ. ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದಲ್ಲಿ ಕೊಳ್ಳೇಗಾಲ, ಯಳಂದೂರು ಹಾಗೂ ಚಾಮರಾಜನಗರ ಭಾಗದ ನಮ್ಮ ಕ್ಷೇತ್ರದಲ್ಲಿ ಮೂವತ್ತೊಂದು ಗ್ರಾಮ ಪಂಚಾಯತ್ಗಳು ಒಳಪಡುತ್ತವೆ. ಆ ಪೈಕಿ ಸುಮಾರು ಇಪ್ಪತ್ತ್ಮೂರು ಕೂಸಿನ ಮನೆಗೆ ಇಪ್ಪತ್ತ್ಮೂರು ಗ್ರಾಮ ಪಂಚಾಯತ್ಗಳಿಗೆ ಅವಕಾಶ ಆಗಿದೆ. ಇದು ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡ್ತಕ್ಕಂಥ ತಾಯಂದಿರು ಏನು ಇವತ್ತು ಬಡತನದಲ್ಲಿದ್ದಾರೆ, ಅವರು ಕೂಲಿಗೆ ಹೋಗ್ಬೇಕಾದ್ರೆ ಎನ್ ಆರ್ ಇ ಜಿ ಯೋಜನೆ ಅಡಿನಲ್ಲಿ ಸಣ್ಣ ಮಕ್ಕಳಿದ್ದ ಪಕ್ಷದಲ್ಲಿ ಆ ಮಕ್ಕಳನ್ನ ಬಿಟ್ಟು ಕೂಲಿಗೆ ಹೋಗ್ಲಿಕ್ಕೆ ಸಾಧ್ಯ ಆಗಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಆ ಮಕ್ಕಳ ಪೋಷಣೆಗೆ ಇವತ್ತು ಪಂಚಾಯಿತಿಯ ಕೇಂದ್ರಗಳಲ್ಲಿ ಕೂಸಿನ ಮನೆ ಪ್ರಾರಂಭ ಆಗುವ ಮುಖಾಂತರ ಇವತ್ತು ಸರ್ಕಾರ ಸಹಕಾರಿಯಾಗಿದೆ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಒಂದೊಂದು ಕೂಸಿನ ಮನೆಗೆ ಸರ್ಕಾರ ಒಂದು ಲಕ್ಷ ರೂಪಾಯಿಗಳ ಅನುದಾನವನ್ನು ಬಿಡುಗಡೆ ಮಾಡಿದೆ. ಅದರಲ್ಲಿ ಪೌಷ್ಟಿಕ ಆಹಾರಕ್ಕೆ ಸಂಬಂಧಪಟ್ಟಂಥ ಐವತ್ತೈದು ಸಾವಿರ ರೂಪಾಯಿಗಳು, ತಾಲೂಕ್ ಪಂಚಾಯಿತಿಯಿಂದ ಒಂದೊಂದು ಕೂಸಿನ ಮನೆಗೆ ಅಥವಾ ಎಂಟು ಸಾವಿರ ರೂಪಾಯಿಗಳನ್ನು ಹೆಚ್ಚುವರಿ ಅನುದಾನವನ್ನು ಕೊಡ್ತಕ್ಕಂಥದ್ದು. ಮತ್ತು ಇಲ್ಲೇನು ಮೇಲ್ವಿಚಾರಕರಿರ್ತಾರೆ, ಅಂಗನವಾಡಿ ಕಾರ್ಯಕರ್ತರು ಮುಖಂಡರು ಅಂತ ಏನು ಹೇಳ್ತೀವಿ, ಆ ಥರ ಇಲ್ಲಿ ಈ ಮಕ್ಕಳನ್ನ ಒಂಥರ ಇದು ಬೇಬಿ ಸಿಟ್ಟಿಂಗ್ ಇದ್ದಂಗೆ ಇದು ಕಿಂಡರ್ ಗಾರ್ಡನ್ ಅಂತ ಪಟ್ಟಣದಲ್ಲಿ ಹೇಳ್ತೀವಿ, ಬೇಬಿ ಸಿಟ್ಟಿಂಗ್ ಅಂತ ಹೇಳ್ತೀವಿ. ತಾಯಂದಿರಿನವರ ಮಕ್ಕಳನ್ನು ತಂದು ಇಲ್ಲಿ ಕೂಸಿನ ಮನೆಗೆ ಬಿಟ್ಟು ಹೋಗ್ತಾರೆ. ಅವರನ್ನ ಪೋಷಣೆ ಪಾಲನೆ ಮಾಡ್ತಕ್ಕಂಥದ್ದು ಆ ಮೇಲ್ವಿಚಾರಕರ ಕರ್ತವ್ಯ. ಅದೇ ಮೇಲ್ವಿಚಾರಕ್ಕೆ ಅಂತ ಅಂತ ತಪ್ಪದು, ಕೇರ್ ಟೇಕರ್ ಅಂತ ಅನ್ನೋಣ, ನಿಮ್ಮ ಭಾಷೆಯಲ್ಲಿ ಅನ್ನೋಣ. ಮಕ್ಕಳನ್ನ ಪೋಷಣೆ ಪಾಲನೆ ಮಾಡ್ತಕ್ಕಂಥವ್ರು ಅಂತ ಹೇಳಿದ್ರೆ ಸೂಕ್ತ. ಅವ್ರಿಗೆ ಟ್ರೈನಿಂಗನ್ನು ಕೊಟ್ಟಿದ್ದಾರೆ. ಯಾರು